ಕೊಡಬೇಕು, ನಮ್ಮಂಥವ್ರನ್ನ ಬೇಕಾದಷ್ಟು ಜನ ನೋಡ್ಕೊಂತಾರೆ. ಅದು ಮಾತಾಡಿದ್ರೆ ನನ್ನ ಕಣ್ಣು ನೀರು ಬರ್ತದೆ ಸರ್. ನಾನು ಇರೋದೇ ಬೇಡ ಅಂತಿದ್ದೆ ಸರ್. ನನ್ನಿಂದ ಮಕ್ಳಿಗೆ ತೊಂದರೆ ಆಗೈತೆ, ಎಲ್ಲರೂ ಹೋಗಿ ಏನಾರು ಸತ್ತು ಬಿಡೋದ ಅಂತಿದ್ದೆ. ಅಲ್ಲಿಂದ ಎತ್ಕೊಂಬರೋ ಎರಡು ಮೊಮ್ಮಕ್ಕಳು ಎತ್ಕೊಂಬ ಕೈ ಇಟ್ಕೊಂಬಂದು ಆಕೆ ಒಬ್ಬ ಮಗಳು ಕೈ ಇಟ್ಕೊಂಬರೋ ಸರ್, ಮಗ ಎತ್ಕೊಂಬರೋದು. ಇದು ಆರಾಮದಿದೆ, ಓಡಾಡ್ತಿದ್ವಿ.
ದಾವಣಗೆರೆಯಿಂದ ಬಂದಿದ್ವಿ ನಾವು. ಅಲ್ಲಿ ಕಾಲು ಒಂದು ಸ್ವಲ್ಪ ನೋವಾಗಿತ್ತು ಸರ್ ಒಂದು ವರ್ಷದ ಕೆಳಗೆ. ಅಲ್ಲೆಲ್ಲ ಟ್ರೀಟ್ಮೆಂಟ್ ಕೊಡ್ಸ್ಕೊಂಡಿದ್ವಿ. ಹಂಗಾದ್ರೂ ಈ ನೋವು ಇತ್ತು ಒಂದು ಸ್ವಲ್ಪ. ಅದೇನು ಮಾಡ್ತೈತೆ ಬಿಡು ಅಂತ ಮನೆ ಕೆಲಸ ಮಾಡ್ಕೊತ ಇದ್ದೆ ನಾನು. ಇದ್ಕಿದ್ದಂಗೆ ಅವತ್ತು ಹಬ್ಬ ಗಿಬ್ಬ ಎಲ್ಲ ಆಗಿದ್ದು, ದೀಪಾವಳಿ ಹಬ್ಬ ಎಲ್ಲ ಆಗಿಂದೆ ರಾತ್ರಿ 3 ಗಂಟೆಗೆ ಕಾಲು ಜಾರಿ ಅಲ್ಲಿ ಬಾತ್ರೂಮಾಗ ಬಿದ್ದುಬಿಟ್ಟೆ ಸರ್. ಬಿದ್ದುಬಿಟ್ರೆ ಎದ್ದೇಳೋಕ್ಕಾಗಲಿಲ್ಲ ನನಗೆ. ಕಾಲು ಕೈಯೆಲ್ಲ ಹಂಗೆ ಮರ್ಚ್ಕೊಂಬಿಟ್ಟು ಎದ್ದೇಳೋದೇ ಆಗಲಿಲ್ಲ. ಅಲ್ಲಿಂದ ನನ್ನ ಮಗ ಅಲ್ಲಿ ಬಾಬೂಜಿಗೆ ತೋರಿಸ್ದ ಸರ್. ಅಲ್ಲಿ ಮತ್ತು ಅದೇನೋ ಕ್ಯಾಮ್ರಾ ಪೂರ್ತಿ ಮೈಯೆಲ್ಲ ಇದು ಮಾಡ್ತಾರಲ್ಲ, MRI scanning ಮಾಡುತ್ತೆ ಸರ್.
MRI scanning.
ಅದೆಲ್ಲ ಮಾಡ್ತಾರೆ. ಅದ್ರಾಗ ಏನೂ ರಿಪೋರ್ಟ್ ಏನೂ ತೊಂದರೆ ಇಲ್ಲ ಅಂತ ಬಂತು ಸರ್. ಆಮೇಲಿಂದ ಇಲ್ಲೆಲ್ಲೂ ಆರಾಮಾಗಲ್ಲ ಏನಿಲ್ಲ, ದಾವಣಗೆರೆಗೆ 2-3 ಹತ್ರ ತೋರಿಸ್ತಾ ಆರಾಮಾಗಂಗಿಲ್ಲ ಏನಿಲ್ಲ, ಮಣಿಪಾಲಿಗಾರ ಎಂಥದ್ದೇ ಎಂಥ ಐನಪ್ಪೈಗಾರ ಕರ್ಕೊಂಡು ಹೋಗೋಣ ಅಂತ ಅವನು ಗೇಣು ಹಾಕಿದ್ದ ಸರ್. ಮೊಬೈಲಾಗಿಂದ ಇಲ್ಲಿದ್ದು ಹಿಂಗೈತಿ, ಹಿಂಗೆ ಅಕ್ಯುಪಂಚರ್ದು ಚೆನ್ನಾಗೈತಿ, ಚೆನ್ನಾಗಿ ಕೊಟ್ಟು ಟ್ರೀಟ್ಮೆಂಟ್ ಕೊಡ್ತಾರೆ ಅನ್ನೋದು ಅವ್ನಿಗೆ ಗೊತ್ತಾಯ್ತು. ಅವ್ನು ಇಲ್ಲಿ ಕರ್ಕೊಂಬಂದ ಸರ್. ಇಲ್ಲಿ ಕರ್ಕೊಂಬಂದು ಕಾರಾಗಿಂದ ಕರ್ಕೊಂಬಂದ್ರೆ ನಾನು ಓಡಾಡೋಕೆ ಬರ್ತಿದ್ದಿಲ್ಲ ಸರ್. ಸಣ್ಣ ಪಾಪು ಎತ್ಕೊಂಡಂಗೆ ಎತ್ಕೊಂಬರೋನು ಅಲ್ಲಿಂದ. ನಾವು ಅವಾಗ ಒಂದು 12 ದಿವಸ 13 ವರ್ಷ ಇದ್ವಿ ಸರ್ ಮೊದಲು. ಈ ಮತ್ತೆ ಬಂದು 11 ದಿವಸ ಆಯ್ತು ಸರ್ ನಾವು. ಈಗ ಚೆನ್ನಾಗಿ ಓಡಾಡ್ತೀನಿ ಸರ್, ಏನು ಆರಾಮದೀನಿ ಸರ್. ಈಗ ನಾನು ಓಡಾಡ್ತೀನಿ, ವಾಕ್ ನಡಿತೀನಿ, ಏನೂ ತೊಂದರೆ ಇಲ್ಲ ಸರ್. ಪರಮಾತ್ಮನ ದಯದಿಂದ ಇವರಿಗೆ ಮಾಡೋಕ್ಕೆ ಪರಮಾತ್ಮ ಅವ್ರಿಗೆ ಅಷ್ಟು ಶಕ್ತಿ ಕೊಟ್ಟವನ. ಅವ್ರ ಕಡೆಯಿಂದ ಬಂದರೆ ಎಲ್ಲರೂ ಆರಾಮಾಗಿ ಚೆನ್ನಾಗಿ ಅದೀವಿ ಸರ್ ನಾವು.
ಹ್ಮ್.
ಅದೊಂದೇ ಕೇಳ್ಕೊಂತೀನಿ ಸರ್ ನಾನು.
ಎತ್ಕೊಂಬತ್ತೀರ ಇವಾಗ ನಡ್ಕೊಂಡು ಹೋಗ್ತಿದ್ರ ನೀವೇ?
ಈಗ ನಡ್ಕೊಂಡು ಹೋಗ್ತೀನಿ ಸರ್. ಬೇಕಾದ್ರೆ ನೆರ್ದು ತೋರಿಸ್ತೀನಿ ನಾನು.
ಹ್ಮ್.
ನಡು ತೋರಿಸ್ರಿ,
ಅಲ್ಲಿಂದ ಸಣ್ಣ ಪಾಪು ಎತ್ಕೊಂಬನಾಗ ಎತ್ಕೊಂಬರ್ತಿದ್ದ ನನ್ನ ಮಗ. ಈಗ ಏನಾದ್ರು ಕೆಲಸ ಐತಿ ಅಂತ ಅವ್ನು ಬಂದಿಲ್ಲ.
ನಡೀಲಿ ಬಿಡಿ.
ದೇವ್ರ ದಯ, ಇವ್ರು ಕಲ್ತವ್ರೆ, ಅದು ನಮ್ಮಂಥವ್ರಿಗೆ ಎಷ್ಟೋ ಮಂದಿಗೆ ಸಹಾಯ ಮಾಡ್ತಾರೆ ಸರ್. ಇದೇ ಇವರಿಗೆ ಪರಮಾತ್ಮ ಆಶೀರ್ವಾದ ಕೊಟ್ಟು ಶಕ್ತಿ ಕೊಡಲಿ ಅಂತ ನಾನು ಬೇಡ್ಕೊಂತೀನಿ ಸರ್ ಪರಮಾತ್ಮ ಹತ್ರ.
ಸರಿ.
ಆದ್ರೆ ನಾವು ಪರಮಾತ್ಮ ಹತ್ರ ಬೇಡ್ಕೊಂತೀವಿ, ಅವ್ರು ಮಾಡೋಕರ್ತೆ ನಾವು ಮಾಡ್ತಾರೆ.
ಹ್ಮ್.
ದೇವ್ರು ಅವ್ರಿಗೆ ಆಶೀರ್ವಾದ ಚೆನ್ನಾಗಿ ಕೊಡ್ಬೇಕು, ನಮ್ಮಂಥವ್ರನ್ನ ಬೇಕಾದಷ್ಟು ಜನ ನೋಡ್ಕೊಂತಾರೆ. ಅದು ಮಾತಾಡಿದ್ರೆ ನನ್ನ ಕಣ್ಣು ನೀರು ಬರ್ತದೆ ಸರ್. ನಾನು ಇರೋದೇ ಬೇಡ ಅಂತಿದ್ದೆ ಸರ್.
ಹ್ಮ್.
ನನ್ನಿಂದ ಮಕ್ಳಿಗೆ ತೊಂದರೆ ಆಗೈತೆ, ಎಲ್ಲರೂ ಹೋಗಿ ಏನಾರು ಸತ್ತು ಬಿಡೋದ ಅಂತಿದ್ದೆ.
ಹ್ಮ್.
ಅಲ್ಲಿಂದ ಎತ್ಕೊಂಬರೋ ಎರಡು ಮೊಮ್ಮಕ್ಕಳು ಎತ್ಕೊಂಬ ಕೈ ಇಟ್ಕೊಂಬಂದು ಆಕೆ ಒಬ್ಬ ಮಗಳು ಕೈ ಇಟ್ಕೊಂಬರೋ ಸರ್, ಮಗ ಎತ್ಕೊಂಬರೋದು.
ಹ್ಮ್.
ನನ್ನಿಂದ ತೊಂದರೆ ಆಕತಿ, ಇರಲೇಬಾರ್ದು ಅಂತ ಮಾಡ್ಬಿಟ್ಟಿದ್ದೆ ಸರ್. ಎಲ್ಲರೂ ಮಕ್ಕಳು ಎಲ್ಲರೂ ಹೋಗಿ ಬಿದ್ಬಿಡೋದು ಅಂತ ಬರ್ತಿದ್ದೆ.
ಹ್ಮ್.
ಅಂಥದ್ದೀಗ ಆರಾಮದಿ ಸರ್ ನಾನು. ದೇವ್ರ ದಯದಿಂದ ಆರಾಮದಿದೆ, ಓಡಾಡ್ತೀನಿ. ಅದು ಕೇಳಿದೆ ಸರ್, ಅವ್ರಿಗೆ ದೇವರು ಆಶೀರ್ವಾದ ಕೊಡಲಿ, ನಮ್ಮ ಹತ್ರ 10 ಮಂದಿ ನಾವು ಕಾಪಾಡಲಿ ಅಂತ ಹೇಳ್ತೀನಿ ಸರ್ ನಾನು.
ಹ್ಮ್.
ಅಷ್ಟೇ ಸರ್, ಅದು ಬಿಟ್ಟು ಏನು ಹೇಳಲ್ಲ ನಾನು. ನನಗೆ ಎಷ್ಟು ವರ್ಷ ನನಗೆ 67 ವರ್ಷ ಸರ್ ನನಗೆ ಈಗ.
ಹ್ಮ್. ಎಷ್ಟು ವರ್ಷ ನೋವು ಅನ್ಭವಿಸ್ಬೋದು ಇದನ್ನ?
ಒಂದೇ ದಿವಸ ನಾ ಮೊದಲು ಕಾಲು ಸ್ವಲ್ಪ ಮಂಡಿ ನೋವಾಗಿತ್ತ, ಮಗ ಆಸ್ಪತ್ರೆಗೆ ತೋರಿಸಿದ್ದ.
ಹ್ಮ್.
ಆರಾಮಾಗಿ ಸಹ. ಅದ್ರಾಗೆ ಒಂದು ಸ್ವಲ್ಪ ಮತ್ತು ವಯಸ್ಸಾಗಿರ್ತೈತಿ, ಏನಾರು ಇರ್ತೈತಿ ಅಂತ ಅದ್ರಾಗೆ ಮನೆ ಧೂಳ ಗೀಳ ಕುಡಿಕಂತ ಮನೆ ಕೆಲಸ ಮಾಡ್ಕೊಂತಿದ್ದೆ. ಒಮ್ಮೆಟಿಗೆ ಹಬ್ಬ ಗಿಬ್ಬ ಎಲ್ಲ ಆಗಿನ ಸಹ ಬಿದ್ದುಬಿಟ್ಟೆ. ಬಿದ್ದುಬಿಟ್ರೆ ಬಾತ್ರೂಮ್ನಾಗ ಕೂತ್ಕೊಂಡು 3 ಗಂಟೆಗೆ ಸಹ ಎದ್ದೇಳೋದಾಗಲ್ಲ, ಹೆಂಗೆ ತಿರುಗಿದ್ರೆ ಎದ್ದೇಳೋದಾಗಲ್ಲ. ಮಗನ ಮೊಮ್ಮಗಳನ್ನ ಕರೆದೆ, ಅವ್ರು ಅಲ್ಲೇ ಇದ್ರು ಕರೆದೆ, ಬಂದರು ಗಡನೆ ಬಂದ ಮೇಲೆ ಎತ್ತಿದ್ರು ಸರ್ ನನ್ನ. ಎತ್ತಿದ್ರೆ ಸೊಂಟ ಇಲ್ಲ, ಕೈ ಇಲ್ಲ.
ಎಷ್ಟು ವರ್ಷ ಆಯ್ತು ಇದು ಈ ಥರ?
ಈ ಥರ ಆಗಿ ಇನ್ನು ಒಂದುವರೆ ತಿಂಗಳು ಆಗೈತೆ ಸರ್ ಅಷ್ಟೇ. ಒಂದುವರೆ ತಿಂಗಳು ಆಗಿಲ್ಲ, ಒಂದು 15 ದಿವಸ ಆಗೈತೆ ಅಷ್ಟೇ. ಆದರೆ ಕಾಲು ನೋವು ಮೊದಲಿತ್ತು ಸಹ, ಒಂದು ವರ್ಷ ತಳಗಿತ್ತು.
ಓಕೆ, ಗೊತ್ತಾಯ್ತು.
ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಕೊಂತಿದ್ದೆ. ಕಾಲು ಮಂಡಿ ನೋವು ಇತ್ತು ಸಹ.
ಈಗ ಯಾರ ಸಹಾಯ ಇಲ್ಲದೆ ನಡ್ಕೊಂಡು ಹೋಗ್ತೀರಾ?
ಈಗ ನಡ್ಕೊಂಡು ಹೋಗ್ತೀವಿ ಸರ್. ಒಂದು ಸ್ವಲ್ಪ ವಾಕನು ಅಡ್ಡಾಡ್ತೀನಿ ಸರ್. ಏನಾರ ಒಂದು ಸ್ವಲ್ಪ ಜಿನ್ನಿ ಆಯಿತು ಬಂತಪ್ಪ ಅಂದರೆ ಮೊಮ್ಮಗಳ ಕೈ ಹಿಡ್ಕೊಂತೀನಿ ಸರ್. ಕೈ ಹಿಡ್ಕೊಂಡು ನಡಿತೀನಿ, ಏನಿಲ್ಲ ಅಂದ್ರೆ ಆರಾಮ.
ನಿಮ್ ಕೆಲಸ ನೀವು ಮಾಡ್ಕೊಳ್ಳೋಷ್ಟು ಬಲಿಷ್ಠ ಆದ್ರೆ ಇಲ್ಲ.
ಹ್ಞೂ ಸರ್, ಕೈ ಹಿಂಗೆ ತಿರ್ವಾಕ್ ಬರ್ತಿತ್ತು ಸರ್. ಬಾತ್ರೂಮ್ಗೆ ಹೋದ್ರೆ ಕಣ್ಣಾಗ ನೀರು ಬರೋ ಸರ್. ತನ್ನ ಮಗಳಿಗೆ ಮೊಮ್ಮಗಳಿಗೆ ನೀರು ಹಾಕ್ಬಾರಮ್ಮ ಅಂತ ಕರಿಬೇಕು, ಅಷ್ಟು ಹಿಂಸೆ ಆಕ್ಕಿತ್ತು ಸರ್ ನನಗೆ. ಈ ಕೈಗಳೆಲ್ಲ ಹಿಂಗೆ ಬಿಟ್ಕೊಂಡ್ಬಿಟ್ಟಿದ್ದು. ನನ್ನ ಮಗ ಇವ್ರ ಡಾಕ್ಟ್ರಿಗೆ ಕೇಳ್ಸ ಬಂದು, ಇಲ್ಲೆಲ್ಲ ಆರಾಮಾಗಲ್ಲ ಸರ್, ನೀವು ಇದು ಹಾಕಿದ್ರಾಗ ಆರಾಮಾಗಂಗಿಲ್ಲ, ನಾನು ಮಣಿಪಾಲ್ಗಾರ ಎಮ್ಮ ಪೈಗಾರ ಕರ್ಕೊಂಡು ಹೋಗ್ತೀನಿ ನಮ್ಮ ಅಮ್ಮನ್ನ ಅಂತ ಹೇಳ್ದ. ಇವ್ರು ಸಹ ಹೇಳಿದ್ರು ಸರ್, ಆ ಸಾ ಹೆಸ್ರು ಗಟ ಬರಂಗಿಲ್ಲ ನನಗೆ. ಸಾ ಹೇಳಿದ್ರು ಸರ್, ಇಲ್ಲಪ್ಪ ನೀನು ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ಬೇಡ, ನೀನು ಕರ್ಕೊಂಡು ಹೋದರೆ ಮತ್ತು ಅಲ್ಲೇ ಆಪರೇಷನ್ ಮಾಡೋದು ಅದು ಇದು ಅಂದರೆ 6 ತಿಂಗಳು ವರ್ಷ ಟೈಮ್ ತಗೊಂತಾರೆ. ಅವ್ರ ಮಾತು ನನ್ನ ಮಗನೂ ಡಾಕ್ಟ್ರ್ ಮಾತಾಡೋದು ಕೇಳಿಸ್ಕೊಂಡೆ ಸರ್ ನಾನು. 3 ತಿಂಗಳು ಟೈಮ್ ಕೊಡು, ಅವ್ರು ಮೊದ್ಲು ಹೆಂಗೆ ಓಡಾಡ್ತಿದ್ರು ಅದೇ ಥರ ಓಡಾಡೋದು ನಾನು ಮಾಡ್ತಿದ್ದೆ. 3 ತಿಂಗಳು ಅಷ್ಟೇ ಟೈಮ್ ಕೊಟ್ರಿ ಸರ್ ನೀವು ಅಂತಂದ್ರು. ಸರಿ ಸರ್, ನಿಮ್ಮನ್ನು ನಂಬಿ ನಾನು ಹೇಳ್ತೀನಿ, ಟ್ರೀಟ್ಮೆಂಟ್ ಕೊಟ್ರಿ ಸರ್ ಅಂತ ಹೇಳ್ದೆ ನನ್ನ ಮಗ. ಅವಾಗಿಂದ ಟ್ರೀಟ್ಮೆಂಟ್ ಕೊಡಕತ್ರಿ ಸರ್. ಅವಾಗ 13 ದಿವಸ ನಾವು ಟ್ರೀಟ್ಮೆಂಟ್ ತಗೊಂಡ್ವಿ. ತಗೊಂಡು ದಾವಣಗೆರೆಗೆ ಹೋಗಿ ಒಂದು 20 ದಿವಸನ 15 ದಿವಸ ಬಿಟ್ಟು ಮತ್ತೆ ಬಂದ್ವಿ ಸರ್.
ನೀವು ದಾವಣಗೆರೆಯವರಾ?
ಹ್ಞೂ ಸರ್, ದಾವಣಗೆರೆ ನಾವು.
ಅಲ್ಲಿಂದ ಬಂದಿರೋದಾ?
ಹ್ಞೂ ಸರ್, ಅಲ್ಲಿಂದ ಬಂದಿಲ್ಲಿ ರೂಮ್ ಮಾಡ್ಕೊಂಡಿದ್ದೀವಿ. ಈಗ 9 ದಿವಸ ಆಯ್ತು ಸರ್ ಇವತ್ತು ಬಂದು, 9 10 ದಿವಸ ಆಯ್ತು ಬಂದು ನಾವು. ಇನ್ನೂ ತಾಳಕತ್ತಿದ್ದೆ. ಇನ್ನು ಮಗ ಬಂದಿಂದ ಇನ್ನು ಇವತ್ತು ಬರ್ತಾನೆ ಸಹ.
ಈಗ ಓಡಾಡ್ತೀರಲ್ವ ಚೆನ್ನಾಗಿ?
ಓಡಾಡಿ ತೋರಿಸ್ತೀನಿ ಸರ್.
ಸರ್, ಅವ್ರಿಗೆ ಬ್ಯಾಕ್ ಪೇನ್ ಅಂತ ಅವರು ಬಚ್ಚಲ ಮನೆಯಲ್ಲಿ ಬಿದ್ದು ಸೊಂಟದಿಂದ ಕೆಳಗಡೆ ಸ್ವಾಧೀನನೇ ಇರಲಿಲ್ಲ, ಅಂದರೆ ನಡೆಯೋಕೆ ಆಗ್ತಾ ಇರಲಿಲ್ಲ ಅವ್ರಿಗೆ. ಒಂದು ಮಗುಗೆ ಎತ್ಕೊಂಡ್ಬರ್ತಾರಲ್ಲ ಆ ಥರ ಅವ್ರ ಮಗ, ಆಮೇಲೆ ಅವ್ರ ಮೊಮ್ಮಗಳು, ಅವ್ರ ಇನ್ನೊಬ್ಳು ಮಗಳಿದ್ದಾಳೆ ಸುಮಿತ್ರಾ ಅಂತ, ಅವರು ಜೊತೆಲೇ ಕರ್ಕೊಂಡ್ ಬರ್ತಾ ಇದ್ದಿದ್ದು ಜೊತೆಲೇ. ಯಾಕೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಒಂದು ಹೆಜ್ಜೆ ಎತ್ತಿ ಹಿಂಗೆ ಒಂದು ಹೆಜ್ಜೆ ಇಡೋಕ್ಕಾಗ್ತಾ ಇರಲಿಲ್ಲ ಮುಂದೆ, ಅಷ್ಟೊಂದು ಪ್ರಾಬ್ಲಮ್ ಆಗಿತ್ತು. ಒಂದು 3 ಮಂತ್ಸ್ ಅಂದರೆ 3 ತಿಂಗಳು ಒಳಗಡೆನೆ ರಿಕವರಿ ಆಗಿದ್ದಾರೆ ಅವ್ರಿಗೆ. ಬೇಗ ನಮ್ಮ ಟ್ರೀಟ್ಮೆಂಟ್ ಅನ್ವಯಿಸ್ತೇ ಅವ್ರಿಗೆ. ಆಮೇಲೆ ನಾವು ಹೇಳ್ದಂಗೆ ಫಾಲೋಅಪ್ ಮಾಡಿದ್ರು, ಕೆಲವೊಂದು ಎಕ್ಸಸೈಸ್ ಎಲ್ಲ ಹೇಳಿದ್ವಿ ಅವ್ರಿಗೆ, ಈ ಥರ ಹಿಂಗೆ ನಡೆಸ್ಬೇಕು, ಈ ಥರ ಹಿಂಗೆ ಮಾಡಬೇಕು ಅಂತ. ಅದೆಲ್ಲ ಮಾಡಿದ ಮೇಲೆ ನಮ್ಮ ಟ್ರೀಟ್ಮೆಂಟ್ ಅವ್ರಿಗೆ ಖಂಡಿತ ಸರಿ ಆಗಿದೆ ಸರ್. ಮಿರಾಕಲ್ ಅಂದರೆ ಮಿರಾಕಲ್ ಆಗಿದೆ.
ಇದು wrightnews.